ಭಗವದ್ಗೀತೆ ಅಧ್ಯಾಯ 1 ಶ್ಲೋಕ 23. ಶ್ಲೋಕ: ಯೋತ್ಸ್ಯಮಾನಾನವೇಕ್ಷ್ಯಾಹಂ ಯ ಏತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇರ್ಯುದ್ಧೇ ಪ್ರಿಯಚಿಕೀರ್ಷವಃ. ಅರ್ಥ: ನಾನು ಈ ಯುದ್ಧಭೂಮಿಯಲ್ಲಿ ಯುದ್ಧಕ್ಕೆ ಸಿದ್ಧರಾಗಿ ಬಂದಿರುವವರನ್ನು ನೋಡುವೆನು. ಈ ದುರ್ಬುದ್ಧಿಯ ದುರ್ಯೋಧನನ ಹಿತಚಿಂತಕರಾಗಿ ಯುದ್ಧ ಮಾಡಲು ಬಂದಿರುವವರು ಯಾರು ಎಂಬುದನ್ನು. ವಿವರಣೆ: ಅರ್ಜುನನ ಮನಸ್ಸಿನಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತದೆ. ಈ ಯುದ್ಧ ಯಾರು ವಿರುದ್ಧ? ಏಕೆ ಹೋರಾಟ? ಅವನು ಧೃತರಾಷ್ಟ್ರನ ಮಗ ದುರ್ಯೋಧನನ ಅಜ್ಞಾನವನ್ನು ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಎಂದು ವಿವರಿಸುತ್ತಾನೆ. ಇದು ರಾಜಕುಟುಂಬದ ವಿರುದ್ಧದ ಹೋರಾಟವಲ್ಲ, ಅಜ್ಞಾನ, ಅಹಂಕಾರ ಮತ್ತು ಅನ್ಯಾಯದ ವಿರುದ್ಧದ ಯುದ್ಧ. ಅರ್ಜುನ ಈ ಯುದ್ಧವನ್ನು ಕೇವಲ ದೇಹಧಾರಿ ಶತ್ರುಗಳ ವಿರುದ್ಧವಲ್ಲ, ಧರ್ಮವಿರುದ್ಧವಾದ ನಡವಳಿಕೆಗಳ ವಿರುದ್ಧ ನೋಡುತ್ತಾನೆ. ಯಾರು ದುಷ್ಕರ್ಮಿಗಳಿಗೆ ಬೆಂಬಲ ಕೊಡುತ್ತಿದ್ದಾರೆ ಎಂಬುದನ್ನು ಅರಿಯಲು ಅವನು ಯೋಚಿಸುತ್ತಾನೆ. ಜೀವನ ಪಾಠ: ನಾವೆಲ್ಲರೂ ಯಾವ ಹೋರಾಟದಲ್ಲಿ ತೊಡಗುತ್ತಿದ್ದೇವೆ ಎಂಬುದಕ್ಕೂ ಮೊದಲು ನಿಜವಾದ ಶತ್ರು ಯಾರು ಎಂಬುದನ್ನು ತಿಳಿಯಬೇಕು. ಯಾರಾದರೂ ಹೇಳಿದ್ದಕ್ಕೆ ಅಂಧವಾಗಿ ಅನುಸರಿಸಬೇಡಿ. ಅವರ ಮಾರ್ಗ ಧರ್ಮಸಮ್ಮತವೋ ಅಥವಾ ಅಜ್ಞಾನದಿಂದ ಪ್ರೇರಿತವೋ ಎಂಬುದನ್ನು ಪರಿಶೀಲಿಸಬೇಕು. ಹೋರಾಟ ಎಂದರೆ ಸ್ಪರ್ಧೆ ಅಥವಾ ಕೋಪವಲ್ಲ. ಅದು ಯಾವ ಕಾರಣಕ್ಕಾಗಿ, ಯಾರ ವಿರುದ್ಧ ಎಂಬುದು ಮುಖ್ಯ. ಸಂದೇಶ: ನಮ್ಮ ಹೋರಾಟ ಯಾವಾಗಲೂ ನೈತಿಕತೆಯ ಮೇಲೆ ಆಧಾರಿತವಾಗಿರಲಿ. ಯಾರು ನಮ್ಮ ಹಿತಚಿಂತಕರು, ಯಾರು ಧರ್ಮದ ಧರ್ಮವಿರೋಧಿಗಳು ಎಂಬುದನ್ನು ತಿಳಿದುಕೊಳ್ಳುವುದು ಅತ್ಯಂತ ಮುಖ್ಯ.